ಅತಿಥಿ ಉಪನ್ಯಾಸಕರ ಬದುಕಿಗೆ ಭದ್ರತೆಯ ಕೋಟೆ ಕಟ್ಟುತ್ತಿರುವ ಕಲ್ಮನಿ. ಅತಿಥಿ ಉಪನ್ಯಾಸಕರ ಬದುಕು ಅತಂತ್ರವಾಗಿ ಸ್ವತಂತ್ರ ನಿರ್ಧಾರಗಳನ್ನು ಕೈಗೊಳ್ಳಲು ಆಗದೆ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ಸಂದಿಗ್ಧ ಪರಿಸ್ಥಿತಿಗೆ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ 10,000ಕ್ಕೂ ಅಧಿಕ ಅತಿಥಿ ಉಪನ್ಯಾಸಕರು ಕಳೆದ 2.5 ದಶಕಗಳಿಂದ ದೂಡಲ್ಪಡುತ್ತಿದ್ದಾರೆ. ನೊಂದು ಬೆಂದು ಬಸವಳಿದವರ ಬದುಕಿನಲ್ಲಿ ಮರಳುಗಾಡಿನ ಓಯಾಸಿಸ್ನಂತೆ ಕಗ್ಗತ್ತಲ ಕೋಲ್ಮಿಂಚಿನಂತೆ ಬಂದ ಡಾಕ್ಟರ್ ಹನುಮಂತಗೌಡ ಕಲ್ಮನಿ ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯಾಧ್ಯಕ್ಷರಾಗಿ ಚುಕ್ಕಾಣಿ ಹಿಡಿದು ಜಾಣ್ಮೆಯಿಂದ ಹೋರಾಟವನ್ನು ಹೆಣೆದು ಯಾವ ಆಸೆ ಆಮಿಷಗಳಿಗೂ ಮಣಿಯದೆ ಅತಿಥಿಗಳ ಬದುಕಿಗೆ ಭದ್ರತೆಯ ಕೋಟೆಯನ್ನು ಕಟ್ಟುವ ಮೇಸ್ತ್ರಿಯಾಗಿ, ದಶದಿಕ್ಕಿನಿಂದಲೂ ದುಷ್ಟಶಕ್ತಿಗಳು ನುಸುಳದಂತೆ ದಿಗ್ಬಂಧನ ಹಾಕುವ ಶಾಸ್ತ್ರಿಯಾಗಿ, ಸರ್ಕಾರಕ್ಕೂ ಅತಿಥಿ ಉಪನ್ಯಾಸಕರ ನಡುವಿನ ಸಂಪರ್ಕ ಸೇತುವೆಯಾಗಿ ಗಾಯಗೊಂಡ ಹುಲಿಯಂತೆ ಬೇಟೆಗಾಗಿ ಕಾದು ಕುಳಿತಿದ್ದಾರೆ. ಕಾನೂನು ಸಚಿವ, ಶಿಕ್ಷಣ ಸಚಿವ, ಆಯುಕ್ತೆ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವಾದಿಗಳ ಸಮ್ಮುಖದಲ್ಲಿ ಸಭೆ ಸೇರಿ ಅತಿಥಿ ಉಪನ್ಯಾಸಕರ ಬದುಕಿಗೆ ಭದ್ರತೆ ಕೊಡಿಸಲು ಕಂಕಣಬದ್ಧರಾಗಿದ್ದಾರೆ. ಈಗ ಗದಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಷಡಕ್ಷರಿರವರಿಂದ ನಿಮ್ಮ ಬೆಂಬಲಕ್ಕೆ ನಾವು ಇದ್ದೇವೆ ಎಂಬ ಅಭಯಹಸ್ತವನ್ನು ತಮ್ಮ ಬತ್ತಳಿಕೆಯಲ್ಲಿ ಇಟ್ಟುಕೊಂಡಿದ್ದಾರೆ. ಸರ್ಕಾರದೊಂದಿಗೆ ಸ್ನೇಹಕ್ಕೆ ಬದ್ಧ, ಸಮರಕ್ಕೂ ಸಿದ್ಧವೆಂಬ ಸೂತ್ರವನ್ನು ಸಿದ್ಧಪಡಿಸಿದ್ದಾರೆ. ಅವರ ನಿಸ್ವಾರ್ಥ ಹೋರಾಟ ಅತಿಥಿಗಳ ಬದುಕಿಗೆ ಭದ್ರತೆ ನೀಡಿದರೆ ಸಾಕು. ಅವರ ಬೆಂಬಲಕ್ಕೆ ಸಾವಿರಾರು ಅತಿಥಿಗಳು ಸೈನಿಕರಂತೆ ನಿಂತಿದ್ದಾರೆ. ಅವರ ನಿಷ್ಪಕ್ಷಪಾತ ನಿಷ್ಕಲ್ಮಶ ಹೋರಾಟದಿಂದ ನೊಂದ ಅತಿಥಿ ಉಪನ್ಯಾಸಕರಿಗೆ ಜಯ ಸಿಗಲಿದೆ ಎಂಬ ಭರವಸೆ ದೊರಕಿದೆ.